ಈಗಿನ ಕಾಲಮಾನದಾಗ ಹಾಡೋದು ಬ್ಯಾರೆ ನಡೆದದ.
ಹೌದು ಹೌದು.
ಹೆಂಗ ನಡೆದದ ಅಂತ ಕೇಳಿದ್ರ, ಹಾಕ್ಯಾಳ ಗೌನ ಹಿಡದಾಳ ಪೋನ, ಊಟಕ್ಕೆ ಬಾ ತೋಟಕ್ಕ ಕಬ್ಬಿನ ಪಡ ಕಳಿಸುವುದು ಜಡ, ಏ ಮಲ್ಲಿ ಕಳೆದಿತ್ತು ನಿನ್ನ ಕಾಲನ ಪಿಲ್ಲಿ.
ಹಾ ಹಾ.
ಇಂಥ ಹಾಡೋರು ಈಗ ಬಹಳ ತುಂಬ್ಯಾರ.
ಭಾಳ ತುಂಬ್ಯಾರಿ,
ಪುಣ್ಯ ಬೇಡಿದ್ದೆ ನಾ ತಂದು ಕೊಡ್ತೇನೆ ಅಂತ ಹೇಳಿ ಹಡದ ತಾಯಿ ತಂದಿನ ಮನೆ ಒಳಗೆ ಬಿಟ್ಟು, ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳ ಜ್ವಾಕಿ ಮಾಡ್ತಾರ ನೋಡ, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿಕಿತ ಆ ಕಡಿ ಮಕ್ಕಳು ಅಂತೇಳಿ ಶಾಸ್ತ್ರ ಹೇಳ್ತದ ಪುಣ್ಯಾತ್ಮರಿಗೆ.
ಬೇಡ್ರಿ. ಹೌದು ಹೌದು ಹೌದು.
ಅದಕ್ಕ
ಕ್ಷೇತ್ರ.
ಈ ವಾಗ್ದಾರಿ ಗ್ರಾಮ ಇಲ್ಲಿ ಪ್ರಭುಲಿಂಗೇಶ್ವರ ಒಂದ ಪೌಳಿ ಒಳಗ
ಹೌದು. ಹೌದು ಹೌದು. ಹಲೋ.
ಬಹಳ ಆನಂದ ಸಭಾ ಪುಣ್ಯಾತ್ಮರ ಇವತ್ತಿನ ದಿವಸ ಇಲ್ಲಿ ಕೋಡೇರಿ.
ಹೌದು ಹೌದು.
ನಮಗ ಕೈಯಾಗ ಮೈಕ್ ಹಿಡ್ಕೊಂಡು ನಿಂತಿದ್ದೆ ಇದೇ ಫಸ್ಟ್ ದಿವಸ ನಾನು ಹಿಂಗ ಹಿಡ್ಕೊಂಡು ಹೆಣ್ಮಕ್ಳು ನಿಮ್ ಕಡೆ ತರ್ಸಿರ್ಬೇಕಲ್ಲ, ಅವ್ರ ಕೈಯಾಗ ಮೈಕ್ ಹಿಡ್ಕೊಂಡು ಹಿಂಗ ಹಾಡ್ತಾರೆ ಹಿಂಗ ಅವರು. ನಾವು ಗಣಮಕ್ಳಾಗ್ತೀವಿ ಜರ ಮೊಬೈಲ್ ಇದಕ್ಕೆ ಹಚ್ಚದಾಗೆ ಪಾಡ ಆಗ್ತೈತಿ ನಮಗ.
ಸ್ಟ್ಯಾಂಡ್ ಮೈಕೆ ಇಡ್ಸಲ್ರಿ ಅದ್ರಾಗ.
ಇರ್ಲಿ. ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದು. ಯಾರಿಪ್ಪ?
ಪಂಚಮುಖದ ಪರಮೇಶ್ವರ ಪವಿತ್ರ ಪಾದಕೋಶದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು.
ಯಾವ ಪಂಚಮುಖದ ಪರಮೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರೀ?
ಕೊಲ್ಲಿಪಾಕೆ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಉದಯಿಸಿ ಬಂದಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಕೋಶದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು. ಯಾರಿಪ್ಪ? ಸಲ್ಲಿಸುತ್ತ.
ಯಾವ ರೇವಣ ಸಿದ್ದೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ
ಇವ್ರು ಯಾರೀ? ಹೌದು.
ಚಂದರಗಿರಿ ಗ್ರಾಮದಲ್ಲಿ ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮದೇವಿಯ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ ಅಲ್ಲದ ಉಗಾಡ ದೇವರ ಸೋಮಘಾತಕ ದೇವರ ಜೋಕುಮುನಿ ದೇವರ ಹರಿವು ಹಾವಿನ ಗಂಡ ಉರಿವು ಕಿಚ್ಚಿನ ಗಂಡ ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು. ಹೌದು. ಸಲ್ಲಿಸುತ್ತಾ ಸಲ್ಲಿಸುತ್ತಾ.
ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಮಹಾರಾಷ್ಟ್ರದ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರರನ್ನ ಸಂಚರಿಸಿ ಹುಲಿಗಿಣ ತಂದ ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಅನಸಿ ವರ್ಷಕ್ಕೊಮ್ಮೆ ದಿವಳಿಗಮಾಸಿ ಶಿವಪಾರ್ವತಿನಿ ಧರಣಿಗಿಳಿಸಿ ಮುಂಡ ಸುಮೈ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರವರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ಯಾರ ಪವಿತ್ರ ಪಾದಗಳು ಸುಧಾ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಈ ಹಾಲ ಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ದಿವಂಗತ ಸಾಂಗ್ಲಿ ಜಿಲ್ಲೆಯ ಜತ ತಾಲೂಕಿನ ಸೊನೆಯಾಳ ಗ್ರಾಮದ ಹನುಮಂತರಾಯಗೌಡ ಬಿರಾದರ ಪವಿತ್ರ ಪಾದಕ್ಕೂ ಸುಧಾ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಇವ್ರು ಯಾರಿಪ್ಪ? ಹೌದು. ಹೌದು ಹೌದು. ಉಣಸಿ. ಹೌದು. ಸಲ್ಲಿಸುತ್ತ ಯಾರಿಪ್ಪ? ಇಟ್ಟುಕೊಂಡು ಹೌದು. ಯಾರಿಪ್ಪ? ಹೌದು. ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಪಾವನಮಯ ಕ್ಷೇತ್ರ ಈ ವಾಗ್ದಾರಿ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ನನ್ನಪ್ಪ
ಕ್ಷೇತ್ರ ಹೌದು. ಪರಮೇಶ್ವರ
ಪರಮೇಶ್ವರ ಪವಿತ್ರ ಪಾದಕ್ಕೂ ಸುಧಾ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ದಯವಿಟ್ಟ ತಾವ್ಯಾರೂ ಅನ್ಯ ಭಾವಿಸಬಾರದು.
ಹೌದು. ಹೌದು ಹೌದು.
ಇದು ಮರಾಠಿ ನಮಗೆ ಓದಲಾಕ ಬರುದಿಲ್ಲ.
ಬರುದಿಲ್ಲ.
ಅದು ಕನ್ನಡದಾಗ ಬೋರ್ಡ್ ಇತ್ತಂದ್ರೆ ಓದಿ ಇಟ್ಟೊತ್ತಿಗೆ ನಾ ಹೇಳಿಬಿಡ್ತಿದ್ದೆ. ಬಹಳ ಆ ಪರಮಾತ್ಮನ ಒಂದು ಪೌಳಿ ಒಳಗ ತಾವೆಲ್ಲರೂ ಬಂದು ಕೂಡಿರಿ.
ಹೌದು.
ಇವತ್ತಿನ ದಿವಸ ಇದು ಪ್ರತಿಧ್ವನಿ ಒಂದು ಆಗ್ಲಿಕ್ಕತ್ತದ.
ಹೌದು.
ಇದ್ರೊಳಗೆ ಕೆಲವೊಬ್ಬರಿಗೆ ವಿಷಯ ತಿಳಿತೈತಿ, ಕೆಲವೊಬ್ಬರಿಗೆ ವಿಷಯ ತಿಳಿದಿಲ್ಲ.
ಹೌದು ಹೌದು.
ತಮ್ಮಲ್ಲಿ ಏನು ವಿನಂತಿ ಅದು ನಂದತ್ ಕೇಳಿದ್ರೆ, ಇವತ್ತ ನಾವು ಮಾಡುವಂತ ಗುರು ಸೇವಾ ನಿಮಗ ತಿಳಿದ್ರು ಕೂತು ಕೇಳ್ರಿ, ತಿಳಿಲಿಲ್ಲ ಅಂದ್ರೆ ಕೂತು ಕೇಳ್ರಿ ತಿಳಿದ ವಿನಂತಿ ಆದ ಪುಣ್ಯಾತ್ಮರು.
ಏನಂದ್ರಿಪ್ಪ? ಗುರು ಸೇವಾ ಹಾ ಹಾ.
ಈ ಮಾತು ತಾವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕಾಗ್ತದೆ.
ಡಮ್ರಿ ಡಮ್ರಿ ಮಾಸ್ತರ, ಏನ್ ಹೇಳಿರಿ ಇವತ್ತ?
ಹಾ,
ನೀವು ಎರಡು ಮ್ಯಾಲದವ್ರು ಮಾಡೋ ಸೇವಾ ನೀವು ತಿಳಿದ್ರು ಕೇಳ್ರಿ, ತಿಳಿಲಿಲ್ಲ ಅಂದ್ರೂ ಕೇಳ್ರಿ, ಹಿಂಗೆ ಹೇಳಿರಿಲ್ಲ?
ಹೌದು. ಹಾ, ಕೇಳ್ರಿ. ಹಿಂಗ ಸಹಜ ಹೇಳಿಬಿಟ್ಟಿನ ಈಗ.
ನಾ ತಿನ್ರಿ, ನೀವು ಎರಡು ಮ್ಯಾಲದವ್ರು ಮಾಡೋ ಸೇವಾನೇ ಒಟ್ಟೆನೆ ತಿಳಿಯಲ್ಲ ಅಂದ್ರೆ ಕೇಳಿ ಮಾಡೋದೇನ ಅಂತ ನಾತೀನಿ.
ಹಾ ಹಾ,
ಸುಮ್ಮನೆ ನಿಂತು ಕೊಳೆ ಮಾಡೋದ ಬೆಳ್ತಾನ. ನೀವು ಮಾಡೋ ಸೇವಾ ತಿಳಿಬೇಕು ಜನರಿಗೆ.
ನಾ ಹಿಂಗ ಹೇಳ್ತೇನು, ತಿಳಿಲಾರ್ದೆ ಕೇಳಿದ್ರು ಪುಣ್ಯದೊಳಗಿನ ಪಾಲ ಸಿಗ್ತೈತಿ.
ಹಾ ಹಾ ಹಾ.
ತಿಳಿಲಾರ್ದೆ ಕೇಳಿದ್ರೆ ಹೆಂಗ ಪುಣ್ಯದೊಳಗಿನ ಪಾಲ ಸಿಗ್ತೈತಿಪ್ಪ ಅಂತ ಕೇಳಿದ್ರೆ, ಈ ವಾಗ್ದಾರಿ ಗ್ರಾಮದೊಳಗೆ ಒಂದು ಹಿಟ್ಟಿನ ಗಿರಣಿ ಇದ್ದಿರ್ಬೇಕಲ್ಲ.
ಹೆಂಗ್ ಸಿಗುತ್ತದ್ರಿ? ಅದಾವಲ್ಲ ಜ್ವಾಳ ಬೀಸು ಗಿರಣಿ,
ಜೋಳಾರೆ ಬೀಸಲಿ ಬೇಕಾದ್ರೆ ಗೊಂಜಾಳರೆ ಬೀಸಲಿ,
ಹಿಟ್ಟಿನ ಗಿರಣಿ ಅದಾವು.
ಆ ಹಿಟ್ಟಿನ ಗಿರಣಿಗೆ ನೀವು ಬೀಸಲಾಕರೆ ಹೋಗ್ರಿ, ಬೇಡ ಗೆಳೆಯರ ಜೋಡಿ ಮಾತಾಡ್ಲಕ್ಕರೆ ಹೋಗ್ರಿ, ಸುಮ್ಮನೆ ಹೋಗ್ರಿ, ಬೇಕಾದ್ರೆ ಕರೆಯರೆ ಹೋಗ್ರಿ.
ಹಾ ಹಾ. ಹೋರ್ರಿ. ಒಟ್ಟು ಹಂಗ ಹೋಗ್ತೀರಿ ಹೋರಿ, ಹಿಟ್ಟಿನ ಗಿರಣಿಗೆ ಹೋರಿ.
ಆ ಹಿಟ್ಟಿನ ಗಿರಣಿಗೆ ಹೋದ್ರೆ ಅಂದ್ರೆ ಗಿರಣಿ ನಿಮ್ಮನ್ನು ಸುಮ್ಮ ಬಿಡುದಿಲ್ಲ.
ಏನ್ ಮಾಡ್ತಾರೆ ಗಿರಣಿ?
ತನ್ನಲ್ಲಿರ್ತಕ್ಕಂಥ ಹಿಟ್ಟಿನ ದೂಸ ನಿಮ್ಮ ಮೈ ಹೊಡೆದು ನಿಮ್ಮ ಮನೆಗೆ ಕಳಿಸ್ತದ ಹಿಟ್ಟಿನ ಗಿರಣಿ.
ಹಿಟ್ಟಿನ ಗಿರಣಿ. ಹಾ ಹಾ.
ಹಂಗ ಇವತ್ತು ನೀವು ತಿಳಿದ್ರೆ ಕೇಳ್ರಿ, ತಿಳಿಲಿಲ್ಲ ಅಂದ್ರೆ ಕೇಳ್ರಿ, ಸುಮ್ಮನೆ ಕೇಳ್ರಿ, ಬೇಕಾದ್ರೆ ಕರೇರೆ ಕೇಳ್ರಿ.
ಹೌದು. ಹೌದು. ಕೇಳ್ರಿ.
ಇವತ್ತು ಈ ಭಗವಂತನ ಪೌಳಿ ಒಳಗ ಕೂತೀರಿ ಅಂದ್ರ ಹೆಂಗ ಹಿಟ್ಟಿನ ಗಿರಣಿಗೆ ಹೋದಾಕರ ಗಿರಣಿ ದೂಸು ಹೊಡೆದು ನಿಮ್ಮ ಮನೆಗೆ ಬಿಡ್ತೈತಿ ನೋಡ, ಹಂಗ ನನ್ನಪ್ಪ ಪರಮೇಶ್ವರ ಮಾಡಿರ್ತಕ್ಕಂತ ಪುಣ್ಯದೊಳಗಿನ ಪಾಲ ನಿಮ್ಮ ಬೆನ್ನ ಹತ್ತಿ ನಿಮ್ಮ ಮನೆ ಬಾಕಲಿಗೆ ಬರ್ತದಂತ ಶಾಸ್ತ್ರ ಹೇಳ್ತದ.
ಹೌದು. ಹಾ ಹಾ. ಹೌದು ಹೌದು ಹೌದು. ಕೇಳ್ರಿ, ಇನ್ ಯಾರು ಮನಗ್ಲಾರ್ದೆ ಕೇಳಿ ಬೆಳ ಬೆಳ್ತಾನ.
ನಿಮ್ಮ ಮನೆ ಬಾಕಲಿಗೆ ಬರ್ತೈತಿ ಅಂತೇಳಿ ಶಾಸ್ತ್ರ ಹೇಳ್ತಾನ. ಆತ್ಮೀಯ ಬಂಧುಗಳೇ, ಇರ್ಲಿ, ನೀವು ಗವಳಿ ಮಾಡಬೇಡ್ರಿ.
ಹೌದು ಹೌದು.
ಇಲ್ಲೊಬ್ರು ಮಹಾತ್ಮರು ಮನ್ಕೊಂಡಾರ.
ಹೇಳ್ರಿಪ್ಪ, ಮನ್ಕೋಬಾರ್ದು ಶಿವನಾಮ ನಡ್ದಕ್ಕರ ಮನಿ ಇಲ್ಲ ಮನ್ಕೊಳಕ.
ಇಲ್ಲ
ಹಾ
ಇಲ್ಲ, ಅವರು ಹಂಗೆ ತುಸು ತುಸು ನಗೋದು ಮತ್ತೆ ಗಪ್ಪಾಗೋದು ಮಾಡ್ರಿ.
ಹಾ, ನಕ್ ಗಪ್ಪನೆ ಬಂದ್ ಮಾಡ್ರಿ, ಮತ್ತ ಬರೀ ನಗುದೇ ಆಗ್ಬಾರ್ದು.
ನಾ ಬರೋಣ ನೋಡಂದ.
ಏನತ್ತ?
ಮಹಾತ್ಮರು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕ್ಯಾರ, ಇವ್ರು ಯಾರೇ ಮಹಾತ್ಮರಿಗೆ ತುಮರ್ ಅದಾರ ಏನ್ ಮನ್ಕೊಂಡಾರ, ಕಾಲು ನನ್ನ ಕಡೆನೇ ಮಾಡ್ಯಾರ, ನಂದು ಜನ್ಮ ಇವತ್ತು ಪವಿತ್ರ ಆಯ್ತು ಅಂದನ.
ಹಾ ಹಾ ಹಾ.
ಮನ್ಕೊಳ್ಳೋರ್ಗ ಒಂದು ಮಾತು ಹೇಳ್ತೇವೆ ಪುಣ್ಯಾತ್ಮರೇ, ಸುಮ್ಮ ಹುಡುಗಾಟಿಗೆ ಹೇಳೋ ಮಾತುಗಳು ಬೇರೆ, ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ಮಾತದಾವ, ತಮಗೆಲ್ಲ ತಲೆ ಒಳಗಿರ್ಬೇಕ.
ಹೌದು ಹೌದು ಹೌದು.
ಏನಂತ ಕೇಳಿದ್ರ, ಈಗ ಇದು ಪರಮೇಶ್ವರನ ಪವಿತ್ರ ಪೌಳಿ ಅದ.
ಏನ್ರಿಗ? ಹೌದು.
ಇಂಥ ಸ್ಥಾನದಾಗ ಬಂದು ಒಂದು ಪುರಾಣ ಹಚ್ಚಲಿ, ಒಂದು ಪ್ರವಚನ ಹಚ್ಚಲಿ, ಒಂದು ಭಜನೆ ಹಚ್ಚಲಿ, ಒಂದು ಕೀರ್ತನ ಹಚ್ಚಲಿ,
ಒಂದು ಡೊಳ್ಳಿನ ಪದನೇ ಹಚ್ಚರಿ.
ಒಂದು ಡೊಳ್ಳಿನ ಪದ್ಯ ಹಚ್ಚಲಿ, ಇಂಥ ಸತ್ಯ ಸಂಘ ನಡು ಮುಂದ ಯಾರು ಬಂದು ಕಾಲ ಚಾಚಿ ಇಂಥ ಜಾಗದಾಗ ಮನ್ಕೋತಾವ ನೋಡ, ಅವು ಮುಂದಿನ ಜನ್ಮದಾಗ ದೆವ್ವ ಹುಡ್ತಾವ.
ಹೌದು. ಹಾ ಹಾ.
ದೆವ್ವ
ಹಣ ಹೇಳುದ ಠೀಕ, ಎದ್ದು ಕುಡ್ರೆ ಪಾಡೋಣ, ಎದ್ದನ ಅಣ್ಣ ಎದ್ದನ. ದೆವ್ವಾಗುದೇ ಬೇಡ ಅಂದ್ರು ಅವರು.
ದೆವ್ವ ಆಗುವುದೇ ನಿಮ್ಮ ಪ್ರಾರಬ್ಧದಾಗ ಬರ್ದಿತ್ತಂದ್ರ ಯಾರೇನು ಮಾಡಕ್ ಆಗುದಿಲ್ಲ.
ಯಾರ್ಯಾರು ಮಾಡೋರು? ದೆವ್ವಾರ ಯಾರಿ, ದೆವ್ವಿನವ್ವಾರ ಯಾರಿ?
ಅವರೇ ಆಗ್ಲಿ, ಅದಕ್ಕೆ ಇರ್ಲಿ.
ಹಾ.
ನಗನಗಸ್ತ ಕಾರ್ಯಕ್ರಮ ತಮಗೆ ಯಾಕೆ ನಾವ್ ಇಂಥ ಮಾತು ಹೇಳ್ತೀವಿ ಅಂತ ಕೇಳಿದ್ರೆ, ನಿಮ್ಮ ಮುಖದೊಳಗ ನಗು ಇರಬೇಕು.
ನಗು
ನಗು ನಗು ಅನ್ನೋದು ಜೀವನದೊಳಗ ಬಹಳ ಮುಖ್ಯ ಅದ.
ಹಾ.
ಈಗ ಮನ್ಯಾಗ ಯಾರ ತಾಯಿ ತಂದೆ ಕೂಡ ಸ್ವಲ್ಪ ಯಾರ ಸಮಸ್ಯೆ ಬಂದಿರ್ತಾವ, ಹೆಂಡ್ರು ಕೂಡ ಸಮಸ್ಯೆ ಬಂದಿರ್ತಾವ, ಮಕ್ಕಳು ಕೂಡ ಸಮಸ್ಯೆ ಬಂದಿರ್ತಾವ.
ಹೌದು. ಹೌದು. ಹೌದು.
ಈ ಪರಮಾತ್ಮನ ಪೌಳಿ ಒಳಗೆ ಬಂದು ಕೂತು ಮನ ಬಿಚ್ಚಿ ಒಮ್ಮೆ ನಕ್ರಿಪ್ಪ ಅಂತಂದ್ರ ನಿಮಗ್ ಬಂದಿರತಕ್ಕಂತ ನೋವೆಲ್ಲ ಮರಿಯಾಗಿ ಹೋಗ್ತದ ಅಂತ ಹೇಳ್ತಾರ ಮಹಾತ್ಮರು.
ಬರೇ ನಕ್ರ, ಸುಮ್ಮನೆ ನಕ್ಕೋತ್ಕೊಂಡ್ರೆ ದುಡಿದು ಬೇಡ, ದುಃಖ ಪಡೋದು ಬೇಡ.
ಬರೇ ನಕ್ಕರ
ಮಾಸ್ತರ್ ಮಾತು ಕೇಳಿ ಏನ್ ಹೇಳ್ಯಾರಿ?
ಹೇಳ್ತಾರ ಮಹಾತ್ಮರು. ಊಟ ಮಾಡಾಗ ನಕ್ಕೋತ ಊಟ ಮಾಡ್ಬೇಕ, ಮನ್ಕೋಳಾಗ ನಕ್ಕೋತ ಮನ್ಕೋಬೇಕ, ಹೊಳ್ಳಿ ಹೇಳಾಗ ನಕ್ಕೋತ ಹೇಳ್ಬೇಕತ್ತಾರ ಅವರು.
ಹಾ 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 ಹಾ. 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 ಠೀಕ್ ಅಂದ್ರಿ ಮಾಸ್ತರ, ಒಂದೇಳೆ ನಗಿ ಬರ್ಲಿಕ್ಕಂದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಹಾ, ನಗಿ ಬರ್ಲಿಕ್ಕೆ ಏನ್ ಮಾಡ್ಬೇಕ?
ಹಾ.
ನಗಿ ಬರ್ಲಿಕ್ಕಂದ್ರ ಮುಂದಿರ್ತಾಳ ಹೇಳತ್ ಜಾಡಿಸಿ ಒದಿಬೇಕಕ್ಕಿ.
ಹಿಂಗೈತ್ರಿ.
ಮತ್ತೆ ಯಾನ್ರಿ ನಗಿ ಬರ್ಲಿಕ್ಕಂದ್ರೆ ಹೆಂಗ ನಕ್ಕೋತ ಹೇಳ್ಬೇಕಂತ ಮಾತು ಹೇಳ್ಯಾರ ಹೇಳತ್ತೀನು.
ಹಾ ಹಾ
ಒಂದ್ ವೇಳೆ ನಗಿ ಬರ್ಲಿಕ್ಕಂದ್ರೆ ಹೆಂಗ್ ಮಾಡ್ಬೇಕಂದ್ರ ನಮ್ಮ ಪ್ರಪಂಚದಾಗ ನಾವು ಸುದ್ದಿದ್ದೇವಂದ್ರ ತಾನೇ ನಗು ಬರ್ತತಿ.
ಹಾ, ಪ್ರಪಂಚದಾಗ ಸುದ್ದ ಬೇಕನ್ನಂಗಾಯ್ತ್ರಿ.
ಸುದ್ದಿ ಬೇಕ, ಸುದ್ದಿ ಇತ್ತಂದ್ರ ನಗು ತಾನೇ ಬರ್ತೈತಿ.
ಬರ್ತದ. ಒಮ್ಮೆ ನಕ್ ಟೆನ್ಷನ್ ಇಳಿತದ.
ತಲೆಯನ್ನ ಟೆನ್ಷನ್ ಎಲ್ಲ ಹೋಳಾಗ್ತೈತಿ.
ಹೌದ್ ಹೌದು.
ಇದು ಜಗದ್ಗುರು ಸಿದ್ಧಾರೂಢರು.
ಸಿದ್ಧಾರೂಢರು.
ಬಹುತೇಕ ನಾವು ಬರೇ ಫೋಟೋದ ಮೇಲೆ ಹೇಳ್ತೇವೆ, ನಮಗ ಅದು ಓದಾಕ್ ಬರಂಗಿಲ್ಲ.
ಹೌದ್ ಹೌದು.
ಸಿದ್ಧಾರೂಢರು ಇಲ್ಲೆಲ್ಲ ಸಾಕಷ್ಟು ಶರಣ ಸಂತರ ಒಂದು ಆಗಮನದ ಒಂದು ಫೋಟೋಗಳನ್ನು ಹಾಕೊಂಡು ಇದು ಪರಮೇಶ್ವರ ಜಾತ್ರೆ ಅಂದ್ರೆ ಅವರ ಒಳಗೊಂಡೆ ಎಲ್ಲ ಕೆಲಸಗಳು ನಡೀತಾವ.
ಹೌದ್ ಹೌದು.
ಬಹುತೇಕ ನಮ್ಮ ಜೊತೆಯಲ್ಲಿ ಇವತ್ತ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮ ಜೊತೆಯಲ್ಲಿ ಬಂದೈತಿ ಪುಣ್ಯಾತ್ಮರೇ.
ಹೌದು. ತಾಲೂಕಿನ ಹೌದು ಹೌದು. ಹೌದು.
ಬಹಳ ಒಳ್ಳೆ ಕಲಾವಿದರವರು.
ಹೌದು ಹೌದು.
ಬಹಳ ಮನಮಿ ಮದಗೊಂಡ ಮುತ್ಯವರ ಒಂದು ಪ್ರೀತಿಯ ಶಿಷ್ಯನಾಗಿ ಕರ್ನಾಟಕ ಮಹಾರಾಷ್ಟ್ರದೊಳಗೆ ತಮ್ಮದೇ ಆಗಿರ್ತಕ್ಕಂಥ ಹೆಸರ ಮಾಡಿದ್ದಾರೆ.
ಹೌದು ಹೌದು.
ಇವತ್ತು ನಾವು ಹಗಲತ್ತ
ಏನ್ರಿಪ್ಪ ಏನ್ರಿಪ್ಪ?
ದೇವರ ಹಿಪ್ಪರಗಿ ತಾಲೂಕ ಕಡ್ಲೆವಾಡದೊಳಗ ನಿಮ್ಮ ತಾಲೂಕದೇ ಆಗಿರ್ತಕ್ಕಂಥ ಬಸವಣ್ಣ ಸಂಗೊಳಗಿ ಗ್ರಾಮದ ನಮ್ಮ ಮನಮಿ ಮದಗೊಂಡ ಜೊತೆ ಮುತ್ಯವರ ಜೊತೆ ಕಾರ್ಯಕ್ರಮ ಮಾಡಿಕೊಂಡ ತಮ್ಮ ಊರಿಗೆ ನಾವು ಬಂದಿದ್ದೆವು.
ಹೌದು ಹೌದು.
ತುಸು ಬರೋದ್ರೊಳಗೆ ಟೈಮ್ ಹೆಚ್ಚಕಮ್ಮ ಆಗೈತ್ ಕರೆ, ಹೆಚ್ಚಕಮ್ಮ ಆದ್ರೂ ಕೂಡ ನಿಮ್ಮ ಮನಸ್ಸು ಆನಂದ ಆದಾಕರ ನಾವು ಮಂಗಳಾರತಿ ಮಾಡ್ತೇವೆ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಹೇಳುವುದದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಈಗಾಗಲೇ ನಮ್ಮ ಸರ್ಜೋಡಿ ಸಹ ಕಲಾವಿದರು ಬಂದ ಅವರು ಕೂರ್ಗಿ ಸಾಗ
ಮಾಡ್ಯಾರ.
ಮಾಡ್ಯಾರ.
ಹೌದು ಹೌದು.
ಕೂರ್ಗಿ ಸಾಗ ಮಾಡ್ಯಾರ ಅಂದ್ರೆ ಗುರ್ತಾಗ್ತದ್ಲ ನಿನಗೆ?
ಹಾ ಹಾ ರೀ. ಅವ್ರು ಯಾನವನು ಬಿತ್ತಾರ ಬಿತ್ರಿ ಬಳಸಲ್ ತಯಾರಿ.
ನೀ ಬಹಳ ಜೋರು ಮಾತಾಡ.
ಹಾ ಹಾ
ಹಾ, ಅಲ್ಲಿ ನೋಡಲ್ಲಿ ಯಾವನ. ಹಾ, ಮುದುಕ ಹುಷಾರಿ ಬಾಳದ ನಾವು.
ಹಾ.
ಮುದುಕ ಎಲ್ಲಾರು ಗಪ್ ಕೂತಾರ. ನಾನ್ ನೋಡ್ದ ಹಿಂಗೆ ಮಾತಾಡ್ಕೋತ ಮಂದಿ ಮೇಲೆ ಎದ್ರ ಹಾಸ್ತಿದ್ದ.
ಹಾ ಹಾ.
ಆ ಮುದುಕ ಕೂತಿದ್ ನೋಡಿ ಬಹಳ ಮಾಜಿ ಅದ ಅಂತ ಮಾಡಿದೆ, ಬಹಳ ಬೆರಿಕೆ ಅದ ಮುದುಕ.
ಹಾ.
ಅವ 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 ಹೆಂಗಂದ, ಒಟ್ಟ ಗಳೆ ಹೊಳಿ ಹೊಳೆ ಆಗ್ಬಾರ್ದತ್ತಾರ ಅವ್ರು.
ಹಾ ರೀ. ಹೌದು ಹೌದು.
ಗಳೆ ಹೊಳೆ ಆದ್ರ ನಡೀತದ ಕರೆ, ಕೂರಿಗೆ ಹೊಳೆ ಆಗ್ಬಾರ್ದು. ಮತ್ತೆ
ಹಾ, ಕೂರಿಗೆ
ಗಳೆ ಹೊಳೆ ಆಯ್ತಂದ್ರ ಜರ ಕಸ ಕಿತ್ಕೊಳಕ್ ಬರ್ತದ.
ಹೌದು.
ಮತ್ತ ಕೂರಿಗೆ ಕೂಡ್ ಸಾಲ ಮಾಡ್ತಂದ್ರ ಹೆಂಗಾಗ್ತದ? ಬೆಳಿನೇ ಹರಿತಾವ.
ನಾಟಕಿನೇ ಹರಿತಾವ, ನಾಟಕಿನೇ.
ನೀವು ಯಾನ್ ಹೇಳೋದು ಕೂರ್ಗಿ ಕಡೆ ಪಕ್ಕ ಲಕ್ಷ ಇಟ್ಟು ಹೇಳ್ರಿ.
ಹೌದು ಹೌದು.
ಹುಲ್ಲು ಎದ್ರ ತಕೊಳಕ್ ಬರ್ತದ, ಬೆಳೆ ಹರಿತದ್ರ ಏನ್ ಮಾಡವ? ನಿತ್ ನಿತ್ತ ಮುತ್ಯನ ಆಟಿಗೆ. ಅದಕ್ಕೆ ಇರ್ಲಿ, ತಮ್ಮೆಲ್ಲರಿಗೆ ನಗನಗಸ್ತ ಕಾರ್ಯಕ್ರಮ ಮಾಡೋದದ. ನಮ್ಮ ಸರ್ಜೋಡಿ ಸಹಕಾರದ್ರ ಏನ್ರಿ ವಿಷಯದ ಇಟ್ಟಾರೇನ್ರಿ? ಏನು ಇಟ್ಟಿಲ್ಲ.
ಏನ್ ಇಡ್ತಾರ್ರಿ?
ಮತ್ತ ನೀವ್ ಯಾರ ಕಮಿಟಿ ಅವ್ರ ವಿಷಯ ಇಡೋರಿದ್ರೇನು? ಏನ ನಾವೇ ಇಡೋಣ್ರಿ? ಅದಕ್ಕೆ ಇರ್ಲಿ, ಇಲ್ಲಿ ಪ್ರಪಂಚದ ಮಂದ್ಯದ ಏನೈತಿ, ದಯವಿಟ್ಟು ಗಪ್ರಪ್ಪ.
ಹೌದು ಹೌದು. ಓ ಗಪ್ರಿ, ಏನ್ ನಿಮ್ಗೆ ಕೊಂಡು ಮೈಕ.
ಇಲ್ಲಿ ನಮ್ಮನ್ನ ರೊಕ್ಕ ಕೊಟ್ಟು ತಾವ್ ಎದಕ್ಕೆ ಕರೆಸಿರಿ ಅಂತ ಕೇಳಿದ್ರೆ, ನಮ್ಮಿಂದ ಏನಾರ ಒಂದ್ ಎರಡು ಒಳ್ಳೆ ಮಾತುಗಳನ್ನ ಇವ್ರು ಹೇಳ್ತಾರ ಅಂತ ಹೇಳಿ ನಿಮ್ಮ ಊರಿಗೆ ನಮ್ಮನ್ನ ಕರ್ಸಿರಿ.
ಹಾ ರೀ. ಕರ್ಸಿರಿ.
ಜಾನಪದ ಈಗಿನ ಕಾಲಮಾನದಾಗ ಹಾಡೋದು ಮಂದಿ ಬೇರೆ ನಡೆದದ.
ಹೌದು.
ಈಗಿನ ಕಾಲಮಾನದಾಗ ಹಾಡೋದು ಬೇರೆ ನಡೆದದ.
ಹೌದು ಹೌದು.
ಹೆಂಗ ನಡೆದದ ಅಂತ ಕೇಳಿದ್ರೆ, ಹಾಕ್ಯಾಳ ಗೌನ ಹಿಡದಾಳ ಪೋನ, ಊಟಕ್ಕೆ ಬಾ ತೋಟಕ್ಕ ಕಬ್ಬಿನ ಪಡ ಕಳಿಸುವುದು ಜಡ, ಏ ಮಲ್ಲಿ ಕಳೆದಿತ್ತು ನಿನ್ನ ಕಾಲನ ಪಿಲ್ಲಿ, ಇಂಥ ಹಾಡೋರು ಈಗ ಬಹಳ ತುಂಬ್ಯಾರ.
ಹಾ ಹಾ. ಭಾಳ ತುಂಬ್ಯಾರಿ.
ಪುಣ್ಯಾತ್ಮರೇ, ತಮ್ಮ ಎಲ್ಲರಿಗೂ ಒಂದು ವಿನಂತಿ ಅದ.
ಹಾ ಹಾ.
ಏನು ವಿನಂತಿ ಅದ ಅಂತ ಕೇಳಿದ್ರೆ, ಇಲ್ಲೆಲ್ಲ ಹಿರಿಯರು ಕೂತಾರ, ಒಂದು 10 ಮಂದಿ ಹಿರಿಯರು.
ಏನದ್ರಿ?
ಇದು ಮಾತ ಅವ್ರ ಮನಸ್ಸಿಗೆ ಪಟಾಸ್ತಂದ್ರ ಮುಗೀತ, ಉಳ್ಕಾದೇನ ಅವಶ್ಯಕತೆ ಇಲ್ಲ.
ಹೌದು. ಹೌದು ಹೌದು.
ಏನ್ ಹೇಳುದು ಅಂತ ಕೇಳಿದ್ರೆ, ಈ ವಾಗ್ದಾರಿ ಪುಣ್ಯ ಭೂಮಿ ಒಳಗೆ ತಾವೆಲ್ಲರೂ ಹುಟ್ಟಿ ಬಂದಿರಿ.
ಹಾ ಹಾ. ಹೌದು.
ಈ ಜಾಗಕ್ಕೆ ನಾವು ಬಂದೀವಪ್ಪ ಅಂತ ನಮ್ದು ಜನ್ಮ ಇವತ್ತು ಪವಿತ್ರ ಆಗಿ ಹೋಗೋದದ.
ಹೌದು ಹೌದು.
ಏನ್ ಹೇಳೋದು ಇವ್ರು ಎಲ್ಲರಿಗೆ ಅಂತ ಕೇಳಿದ್ರೆ, ನೀವು 30 ವಯಸ್ಸಾದ ಬಳಿಕ ತಾಯಿ ತಂದೆಗೆ 70-80 ವಯಸ್ಸು ತಾಯಿ ತಂದೆಗೆ ಆದ ಬಳಿಕ ಆ ಹಡದ ತಾಯಿ ತಂದೆನ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಅಂತ ಹೇಳಿದ ಒಂದು ಮಾತದ ಪುಣ್ಯಾತ್ಮರೇ, ತಾವೆಲ್ಲರೂ ಈ ಮಾತು ನಡೆಸ್ಕೊಂಡು ಹೋಗ್ಬೇಕು.
ಏನ್ರಿಪ್ಪ? ಹಾ ಹಾ. ಹಾ ಹಾ. ಡಮರ್ ಮಾಸ್ತರ ಏನ್ ಹೇಳಿದ್ರಿ? ವಯಸ್ಸಾದ ಬಳಕ ತಾಯಿ ತಂದಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ.
ಹಾ ಹೇಳಿದ್ರ ಹಿಂಗ.
ನಾ ತಿನ್ರಿ ಮಾಸ್ತರ, ಹೆಂಗೂ ತಾಯಿ ತಂದೆ ವಯಸ್ಸಾಗ್ಯದ, ಅವ್ ಸಾಯ್ಲಕ್ಕೆ ಕೂತಾವ.
ಹಾ ಹಾ ಕೊಂಡ ತಾಯಿ ಕೂಸಿಗೆ ಜನನ ಕೊಟ್ಟಾಳ.
ಹಾ ಹಾ.
ತಾಯಿ ಕೂಸಿಗೆ ಜನನ ಕೊಡಾಗ ಎಷ್ಟು ತ್ರಾಸ ಆಗ್ಯದ ಅಂತ ಕೇಳಿದ್ರೆ, 1000 ಚೌಳು ಕಡ್ದಾಗ ಏನೋ ತ್ರಾಸ ಆಗ್ತೈತೆ ನೋಡ, ಅಂತದೊಂದು ತ್ರಾಸ ತಗೊಂಡ ತಾಯಿ ನಿನಗ ಧರಣಿಗೆ ಹೆತ್ತಾಳ, ಭೂಮಿಗೆ ಬಿಟ್ಟಾಳ.
ಎಷ್ಟಾಗ್ಯದ್ರಿ? ಭೂಮಿಗೆ ಬಿಟ್ಟಾಳ. ಹೌದು ಹೌದು.
ನೀ ಭೂಮಿಗೆ ಬಂದ ಬಳಿಕ ತಾಯಿ ನೀ ಅಳ್ಳಾಕತ್ತಿ ಅಂದ್ರ ಎತ್ತಿ ಎದೆ ಹಾಲು ಕುಡಿಸ್ಯಾಳ.
ಅಡ್ಡ ಹಿಡಿದು
ಇಲ್ಲ ಗೋಟ್ ಹಿಡ್ದು
ಇಲ್ಲ ಎದೆಯಾದ ಅಡ್ಡ ಹಿಡಿದು ಕೊಡಿಸ್ತಾರೆ.
ತಾಯಿ ಎತ್ತಿ ಎದೆ ಹಾಲು ಕುಡಿಸ್ಯಾಳ.
ಹೌದು.
ಏನ ತಾಯಿ ಹಾಲು ಕುಡ್ದಿದ್ಯೋ ಏನ್ ಹೆಣ್ತಿ?
ಮಾಸ್ತರ, ತಾಯಿಯೇ ಕುಡ್ದಿರಿ, ಕಾಸ್ ತಾಯಿ ಮರಿ ಹಾಲು ಕುಡ್ದಿದ.
ಏನು ಮತ್ತೆ ಯಾರು ಶ್ರೇಷ್ಠ ಜಗತ್ತದಾಗ?
ಅಡ್ಡ ಹಿಡಿದು ಮಲಿ ಕುಡ್ಸಾಳ ನನ್ನ ತಾಯಿನೇ ಶ್ರೇಷ್ಠ ಅಲ್ರಿ.
ಅನಬ್ಯಾಡ್ರಿ, ತಾಯಿನೇ ಶ್ರೇಷ್ಠ ಅಂತ ಹಿಂಗ ಹೇಳ್ರಿ.
ಅದಾಳ್ರಿ.
ಅಂತ ಹಡದ ತಾಯಿ ತಂದೆಗೆ ನೀವು ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ ಅಂತೇಳಿ ಒಂದು ವಿನಂತಿ ಅದ.
ಹೌದು ಹೌದು.
ಹಡದ ತಾಯಿ ತಂದೆಗೆ ಯಾಕೆ ಜೋಕಿ ಮಾಡ್ಬೇಕ?
ಹಾ ಹಾ.
ನಮ್ಮ ತಾಯಿ ನಮ್ಮನ್ನ ಹೆಂಗ ಜೋಕಿ ಮಾಡ್ಯಾಳಪ್ಪ ಅಂತ ಕೇಳಿದ್ರೆ, ನಾವು ನೀವೆಲ್ಲ ಸಣ್ಣವರಿದ್ದಾಗ, ನಾವು ನೀವು ಸಣ್ಣವರಿದ್ದಾಗ ನಮ್ಮ ತಾಯಿ ಗಂಗಾಳದಾಗ ಹಾಲ ಅನ್ನ ಹಾಕೊಂಡ ಮಗನಿಗೆ ಊಟ ಮಾಡ್ಸಾಕ ಬರ್ತಾಳ ಸಣ್ಣ ಕೂಸ.
ಹೌದು ಹೌದು.
ಅವಾಗ ಏನಿಂದ್ರು ಅವಾಗ
ಬೇಡ ಬಡವರ ಆಚೆ ಕಡೆ ಬಿಡಾಕತ್ತಿ.
ಇಲ್ಲ ಏನಾಗ್ಯದ ಇದು ಮೊದಲೇ ಪ್ರತಿ ನಡೆದದ, ಅದಕ್ಕೆ ನೀನು ಹೇಳೋದು ಮತ್ತೊಂದಿಲ್ಲ.
ಅವಾಗ ಗಂಗಾಳದಾಗ ಹಾಲ ಅನ್ನ ಹಾಕೊಂಡು ತಾಯಿ ಮಗನಿಗೆ ಊಟ ಮಾಡ್ಸಾಕ ಬೆನ್ನ ಹತ್ತಾಳ.
ಹೌದು ಹೌದು.
ಆ ಕೂಸು ಮುಂದೆ ಹೆಜ್ಜೆ ಹಾಕೋತ ಓಡ್ತದ.
ಹೌದು.
ಅವಾಗ ತಾಯಿ ಹತ್ತಾಳ, ಏ ಮಗ, ಊಟ ಮಾಡ್ತೇವೆ ಏನು ಬೆಕ್ಕಿಗೆ ಹಾಕ್ಲು, ಊಟ ಮಾಡ್ತೇವೆ ಏನು ನಾಯಿಗೆ ಹಾಕ್ಲು.
ಏನತ್ತಾಳ್ರಿ? ಹೌದು. ಏ ಆಡ್ ಕಡ್ಡಿ ಬರ್ತವ್ರಿ, ಕಡ್ಡಿ ಕೂಡ್ಲೆ ನೀವು ಉಣ್ತಿ ಹಾಲಬಾನ ಹಿಂಗ ಅಂಜಿಕೆ ಆಗ್ತಾರ ತಾಯಿ.
ಎಲ್ಲಿ ಹಿಂಗ ಹಂಚಿಕೆ ಹಾಕಿ ಪುಣ್ಯಾತ್ಮರ ನಮಗ ನಿಮ್ಗ ತಾಯಿ ಊಟ ಮಾಡ್ಸ್ಯಾಳ.
ಹೌದು.
ನಮ್ಮ ತಂದೆ ನಮ್ಮನ್ನ ಹೆಂಗ ಜೋಕಿ ಮಾಡ್ಯಾನ ಅಂತ ಕೇಳಿದ್ರೆ, ಈ ವಾಗ್ದಾರಿ ಗ್ರಾಮದೊಳಗ ಮಗನ ಮನ್ಯಾಗ ಬಿಟ್ಟು ತಂದೆ ಅಕ್ಕಲಕೋಟೆ ಬಜಾರ್ಕ ಹೊಂಟ ಅಂತ ಕೇಳಿದ್ರೆ, 6 ವರ್ಷದ ಸಣ್ಣ ಮಗ ಹೊಸ್ತಲ್ ಹಾರಿ ಬಂದ ತಂದೆ ಬಳ್ಳಿ ಹಿಡಿದ ತಾನ.
ಹೌದು. ಹೌದು. ಹೌದು.
ಯಪ್ಪ, ನಾನು ನಿನ್ನ ಜೋಡಿ ಬಜಾರ್ಕ ಬರ್ತೀನಿ ಅಂದ.
ಹೌದು.
ಅವಾಗ ತಂದೆ ಹೇಳ್ತಾನ ಮಗನಿಗೆ, ಏ ಮಗ, ಚೈತ್ರ ಮಾಸ ಕೆಟ್ಟ ಬಿಸಿಲದು, ನಿನ್ನ ಕಾಲು ಸುಟ್ಟು ಕಾಲಿಗೆ ಗುಳಿ ಬರ್ತಾವ ಮಗ, ನನ್ನ ಬೆನ್ನ ಹತ್ತಿ ನೀ ಬರಬೇಡು, ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಿನಗೆ ತಂದು ಕೊಡ್ತೀನಿ ತಿಳ್ಕೊಂಡು ಮಗನ ಮನ್ಯಾಗ ಬಿಟ್ಟು ತಂದೆ ಅಕ್ಕಲಕೋಟೆ ಬಜಾರ್ಕ್ ಹೋಗಿ ಮಗ ಏನ್ ಬೇಡ್ತಾರ ನೋಡು ಪುಣ್ಯಾತ್ಮರಿ, ಬೇಡಿದ್ದು ತಂದು ಬಾಯಂದ ತೆಗೆದ ಬಾಯಾಗ ಹಾಕಿ ತಂದೆ ನಮಗ ನಿಮ್ಗ ಜೋಪಾನ ಮಾಡ್ಯಾನ.
ಬ್ಯಾಸಿಗೆ ಬಿಸಿಲದ, ಹೌದು. ಕುತ್ತಲೆ ಬೇಡು, ಹೌದು ಹೌದು.
ತಾಯಿ ತಂದೆಗೆ 80-85 ವಯಸ್ಸಾಯ್ತು. ಅವ್ರಿಗೆ ಎದ್ದು ಒಂದಾಕ್ ಹೋಲಾಕ್ ಬರೋದಿಲ್ಲ, ಎರಡಾಕ್ ಹೋಲಾಕ್ ಬರಲ್ಲ ಅಂತ ಟೈಮ್ ತಾಯಿ ತಂದೆಗೆ ಆಯ್ತಾರ. ಮಕ್ಕಳು ಹೇಳ್ಬೇಕ, ತಾಯಿ ತಂದೆ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡು ದುಡಿದಿರಿ, ಇನ್ನು ಮ್ಯಾಲ ನೀವು ದುಡಿದಿ ಬೇಡ,
ಹ್ಮ್ ಹ್ಮ್. ಹೌದು. ದುಡಿಬ್ಯಾಡ್ರಿ, ದುಃಖ ಪಡಬೇಡ್ರಿ,
ನೀವು ಏನು ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೇನೆ ಅಂತ ಹೇಳಿ ಹಡದ ತಾಯಿ ತಂದಿನ ಮನೆ ಒಳಗೆ ಬಿಟ್ಟು ಆ ತಾಯಿ ತಂದೆ ಏನು ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳ ಜೋಕಿ ಮಾಡ್ತಾರ ನೋಡ, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿಕಿತ ಆ ಕಡಿ ಮಕ್ಕಳು ಅಂತೇಳಿ ಶಾಸ್ತ್ರ ಹೇಳ್ತದ ಪುಣ್ಯಾತ್ಮರಿಗೆ.
ಕುತ್ತಲೆ ಬೇಡ್ರಿ, ಹೌದು ಹೌದು ಹೌದು.
ಅದಕ್ಕ ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ. ನಮ್ಮ ಜೊತೆಯಲ್ಲಿ ಆಳಿಗೆ ಗ್ರಾಮದ ಪಿಂಟು ಮಾಸ್ತರ್ ಬಹಳ ಒಳ್ಳೆಯ ಶ್ರೇಷ್ಠ ಕಲಾವಿದರಿದ್ದಾರೆ.
ಹೌದು ಹೌದು.
ಮುಂದಿನ ಸಂಧಿಗೆ ಬಂದ ಯಾವ ವಿಷಯಗಳನ್ನ ಬಿಟ್ಟು ಅವರು ಪ್ರತಿಪಾದನೆ ಮಾಡ್ತಾರೆ ಮಾಡಿ, ಇಲ್ಲ ನಮಗೆ ವಿಷಯ ಇಡು ಸರ್ ಅಂತಂದ್ರೆ ನಾನೇ ವಿಷಯ ಇಟ್ಟು ಬಿಡ್ತೀನಿ. ಹೆಂಗ್ ಮಾಡೋಣ್ರಿ? ಹಾ, ಇರ್ಲಿ, ಬಹಳ ಒಳ್ಳೆಯ ವಿಷಯ.
ಏನ್ರಿಪ್ಪ?
ಒಂದು ಕರ್ಮ, ಇನ್ನೊಂದು ಧರ್ಮ ಅಂತಕ್ಕಂಥ ವಿಷಯ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯ ಇದು.
ಒಂದು ಧರ್ಮ, ಹೌದು ಹೌದು.
ಕರ್ಮ ಅಂದ್ರೆ ಏನು ತಪ್ಪಿಲ್ಲ, ಧರ್ಮ ಅಂದ್ರೆ ತಪ್ಪ ಇಲ್ಲ.
ಹೌದು. ಇಲ್ಲ
ವಿಷಯ ಬಿಡಿಸುವುದು ಅದು ಇವತ್ತಿನ ದಿವಸ. ನಮ್ಮ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ನಮ್ಮ Alagi pintu mastar ಯಾವ ವಿಷಯನ್ನ ಹಿಡ್ಕೋತಾರೆ ಹಿಡ್ಕೊಳ್ಳಿ, ಅವರು ಬಿಟ್ಟಿರ್ತಕ್ಕಂಥ ವಿಷಯನ್ನೇ ನಾವು ಪ್ರತಿಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ, ಈಗ ಎಂತಾದ ಗುರುವಿನ ಲೀಲಾ ಶಿಷ್ಯಗ ಕೊಡದಂಗೋ ಸಕ್ಕರೆ ಸಕ್ಕರೆ ಹಾಲ ಅಂತಕ್ಕಂಥದ್ದ ಒಂದು 5 ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನೆ ಹಾಡಿ ಸಹಕಲಾವಿದ್ರಿ ಪಾಳೆ ಕೊಡು.
ಹೌದು. ಹೇಳಿ ಹೇಳಿ. ಸಕ್ಕರೆ ಹಾಲ, ಆಗಲಿ ಆಗಲಿ.
Hello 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 hello.